ಇವಾಗ ಸಿಲಿಂಡರ್ ತುಂಬ್ಕೊಂಬರಕ್ಕೆ ಹೊಂಟೀನಿ. ಇದು ಭಾಳ ಹೈರಾಣ ಗೈಸ್. ಗ್ಯಾಸ್ ಪ್ಯಾಕ್ ಮಾಡ್ಕೊಂಡು ಆರಾಮಾಗಿ ಹೊಂಟಿದ್ವಿ. ಅಲ್ಲಿ ನೋಡಿದ್ರೆ ನಮ್ಮ ಗಾಡಿನೇ ಪಂಚರ್ ಆಗ್ಬಿಟ್ಟ. ಕೆಲಸ ಮಾಡಕ್ ಹೋದ್ರೆ ಕಾಂಡ ಆಗ್ಬಿಡ್ತ ನಮ್ಮ ಜೊತೆ. ವಾಪಸ್ ಮನೆಗೆ ಹೋದ್ರೆ ಮತ್ತೆ ವಾಪಸ್ ತಾಬಿಡ್ತೋಡ್ ಮಳೆ ಹೊಡ್ಯಕತ್ತಿಲ್ಲಿ. ಏನು ಮಾಡೋದು ಒಂದು ತಿಳಿಯಲ್ಲ ನೋಡ್ರಿ. ಮತ್ತು ಅದು ತಿಂದು ತಿಂದು ಅದೇ ರೂಢ ಬೀಳ್ಬಾರ್ದು ಅನ್ನೋದು. ಅಂದರೆ ಜಸ್ಟ್ ನೆಗಡಿ ಪಿಗಡಿ ಎಲ್ಲ ಕಮ್ಮಿ ಆಗೋದು ಅರ್ಚನೆ ಇಲ್ಲಿ ಹಾಕೊಂಡು. ಇವಾಗ 2 ಗಂಟೆ ಆಗ್ಯದ, ಇವಾಗ ಎಚ್ಚರ ಆಗ್ಯದ. ಬಿಗ್ ಬಾಸ್ ಒಳಗಡೆ ನಿಮ್ಗೆ ಯಾರು ಫೇವ್ರೇಟ್ ಅನ್ನೋದು ಕಮೆಂಟ್ ಮಾಡಿ guys. Hey guys, welcome welcome back to my new vlog. ನೀವು ನೋಡ್ತಾ ಇದ್ರೆ crazy Insaan. Guys guys guys, ಇವತ್ತಿನ ದಿನ ಶುರು ಮಾಡ್ತಾ ಇರೋದು ಬೆಳಗ್ಗೆನೆ ಗೈಸ್. ಇವಾಗ ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ, ಇವಾಗ ನಾಷ್ಟ ಮಾಡ್ಕೊಂಬರಮಂತ ಹೊರಗಡೆ ಹೋಗಿ ಒಂದಿಷ್ಟು, let's go, ಹೋಗಿ ಒಂದಿಷ್ಟು ಹೊಟ್ಟೆ ತುಂಬ ನಾಷ್ಟ ತಿಂದು ಆಮೇಲೆ ಐತಲ್ಲ ಕಾಲೇಜ್ ಕಡೆ ಹೋಗೋಮಂತ. ಬನ್ನಿ, ಇವಾಗ ಹೋಗಿ ಫಸ್ಟ್ ನಾಷ್ಟ ಮಾಡ್ಕೊಂಬಂದು ಆಫೀಸ್ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂತ ಹೋಗೋಮಂತ. ಈಗ ಕಾಲೇಜ್ ಡ್ರೆಸ್ ಮೇಲೆ ಹೋಗ್ಲಕ್ಕೆ ಮನಸ್ಸಿಲ್ಲ, ಅದಕ್ಕೆ ಬನ್ನಿ ಹೋಗುವ. ಹೋಗಿ ಫಟಾಫಟ ಅಂತೇಳಿ ಒಂದಿಷ್ಟು ನಾಷ್ಟ ಮಾಡ್ಕೊಳಮಂತ. ಊಟ ಅಂದರೆ ಹೊರಗಡೆ ನಾಷ್ಟ ಮಾಡ್ಕೊಂಡು ತಿಂದು ಬಂದು ಹೋಗುವ. ಗಾಳಿನ ಭಾಳ ಕೆಟ್ಟ ಬಿಸ್ಲತ್ತದ, ಬನ್ನಿ ಬೇಗ ಹೋಗ್ಬಾರ್ದಂತ. ಗೈಸ್ ಗೈಸ್ ಗೈಸ್, ಇವಾಗ ಸಿಲಿಂಡರ್ ತುಂಬ್ಕೊಂಬರಕ್ಕೆ ಹೊಂಟೀನಿ. ಇದು ಭಾಳ ಹೈರಾಣ ಗೈಸ್. ಒಂದು ಚೀಲ ಸಿಗಲ್ಲ ಮನ್ಯಾಗ, ಒಂದು ಏನು ಸಿಗಲ್ಲ, ಅದಕ್ಕೆ ಟವಲ್ಸ್ ತೊಗೊಂತೀವಿ. ಬನ್ನಿ, ಕೆಳಗಡೆ ನಮ್ಮ ಶಾಂತಕರ ನಿಂತಾರ, ಮನೆ ಕರ್ಕೊಂಡ್ ಬಂದೀನಿ. ಕಾಲೇಜ್ ಆಗಿದ್ದಿಡ್ತಾನ ಒಂದು ಸ್ವಲ್ಪ ವಿಡಿಯೋ ಮಾಡಿಲ್ಲ ನಾನು. ಬನ್ನಿ ಹೋಗುವ ಇವಾಗ ಫಟಾಫಟ ಅಂತೇಳಿ ತುಂಬ್ಕೊಂಬರಮಂತ. ತುಂಬ್ಕೊಂದಿನ ಕೆಲಸ ಅದ ಭಾಳ, ತೋರಿಸ್ಕೊಂತ ನಿಮಗೆಲ್ಲ. ಗೈಸ್, ಅಲ್ಲಿಂದ ಗ್ಯಾಸ್ ತುಂಬ್ಕೊಂಬರ್ಬೇಕತ್ತಪ್ಪ ಅಂತ ಹೇಳಿದ್ರೆ ಹುಡುಗ ಕಾಲೇಜ್ ಬಿಡಿಸಿ ಗ್ಯಾಸ್ ಪ್ಯಾಕ್ ಮಾಡ್ಕೊಂಡು ಆರಾಮಾಗಿ ಹೊಂಟಿದ್ವಿ. ಅಲ್ಲಿ ನೋಡಿದ್ರೆ ನಮ್ಮ ಗಾಡಿನೇ ಪಂಚರ್ ಆಗ್ಬಿಟ್ಟ. ಕೆಲಸ ಮಾಡಕ್ ಹೋದ್ರೆ ಕಾಂಡ ಆಗ್ಬಿಡ್ತ ನಮ್ಮ ಜೊತೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನು ಮಾಡೋದು ಹೇಳ್ರಿ. ಗ್ಯಾಸ್ ಇಲ್ಲಪ್ಪ ಅಂತ ಹೇಳಿಕ್ಯಾರ ಅವನಿಗೆ ಕಾಲೇಜಿಗೆ ಎತ್ಕೊಂಡು ಗ್ಯಾಸ್ ತುಂಬ್ಕೊಂಬರಕ ನಾವು ಹೊಂಟಿವಿ. ಇಲ್ಲಿ ನೋಡಿದ್ರೆ ಪಂಚರ್ ಆಗ್ಬಿಡ್ತು ಗಾಡಿ, ಎದ್ದು ಹವಾ ಇಳಿಲಕತ್ತದ ಅಂತ ಹೇಳಕ್ಕೆ ಬಂದು ನಿಲ್ಲಿಸಿ. ಪಂಚರ್ ಆಗ್ಯದ ಏನಾಗ್ಯದ ನೋಡ ಮತ್ತೆ ಬನ್ನಿ ಚೆಕ್ ಮಾಡುವ. ಅದೇ ಚೆಕ್ ಮಾಡತ್ತ ಪಂಚರ್ ತಿನ್ಸ್ಕೊಂಡು ಸಿಗ್ತೀನಿ ನೀವು. ಗಾಳಿ ಹೈರಾಣ ಆಯ್ತು ಗೈಸ್. ಅಲ್ಲಿ ಹೋಗಿ ಗ್ಯಾಸ್ ತುಂಬ್ಕೊಂಡ್ ಬಂದೀವಿ, ಅಂದ್ರೆ ಗ್ಯಾಸ್ ಸಿಲಿಂಡರ್ ತೊಗೊಂಡ್ ಬಂದ್ವಿ. ವಾಪಸ್ ಮನೆಗೆ ಹೋದ್ರೆ ಮತ್ತೆ ವಾಪಸ್ ತಾಬಿಡ್ತೋಡ್ ಮಳೆ ಹೊಡ್ಯಕತ್ತಿಲ್ಲಿ. ಏನು ಮಾಡೋದು ಒಂದು ತಿಳಿಯಲ್ಲ ನೋಡ್ರಿ. ಇವತ್ತು ಬರೀ ಫುಲ್ ಉಲ್ಟಾ ಉಲ್ಟಾ ಹೊಡ್ಲತ್ತದ ಪಂಚರ. ಈಗ ತುಂಬ್ಕೊಂಡು ಅದೇ ಜಸ್ಟ್ ಹೊಂಟೀವಿ. ಈಗ ಕಿತ್ತು ಬೀಳ ಮಳೆ ಹೊಡ್ಯಕತ್ತದ ಈಗ, ಕೊಂಡವಡ್ ಸ್ಪೀಡ್ ಅದ ಮಳೆ. ಅದಕ್ಕೆ ಬಂದಿಲ್ಲ ಒಂದು ಸ್ವಲ್ಪ ಚಾಟಿ ನಿಂತೀವಿ.
ಬನ್ನಿ, ಮಳೆ ನಿಂದ್ರೆ ಹೋಗೋ ಮನಿ.
A few moments later.
Guys, ಎಲ್ಲ ಮಳೆ ನಿಂತಿನ ಅಂತೇಳಿ ತೊಗೊಂಬಂದಿದೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಒಂದು ಸ್ವಲ್ಪ ತಿರುಗಾಡಿ ಬಂದ್ರೆ ಒಂದು ಸ್ವಲ್ಪ ಕೆಲಸ ಅಂತ ಹೇಳಿದ್ರೆ. ಇಲ್ಲಿ ನೋಡ್ರಿ, ಮತ್ತೆ ಮಳೆ ಹತ್ತದ, ಜಿಟಿ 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 ಮಳೆ ಬರತ್ತ. ಮತ್ತೆ ಆಫೀಸ್ ಮೈ ತೊಯ್ಸ್ಕೊಂಡು ಆಫೀಸ್ ಓಡಿ ಬಂದೀನಿ. ಅಲ್ಲಿಂದ ಬರ್ಬೇಕಂದ್ರೆ ಫುಲ್ ಅರ್ಧಕ್ಕರ್ಧ ಮೈ ತೊಯ್ದಾಗಿತ್ತು. ಇವಾಗ ಮತ್ತೆ ತೊಯ್ದಾಗ್ಯದ. ಮನೆ ಇವಾಗ ಒಂದು ಸ್ವಲ್ಪ ಅದು ಗ್ಯಾಸ್ನೆಲ್ಲ ಅಸೆಂಬಲ್ ಮಾಡಿ ಯಾವಾಗ ಬಂದಾಗೆ ಒಂದು ಸ್ವಲ್ಪ ನಿತ್ತು ಮಾಡಿ ತೊಗೊಂಬಂದಿದೆ. ಇವಾಗೆಲ್ಲ ಅಸೆಂಬಲ್ ಆಗ್ಯದ. ಈಗ ಐತಲ್ಲ ಅಡುಗೆ ಮಾಡ್ಕೊಂಡಿನಿ. ಏನಪ್ಪ ಅಂದ್ರೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಆ್ಯಂಡ್ ಒಂದಿಷ್ಟು ಚಪಾತಿ, ರೊಟ್ಟಿ ಹಿಟ್ಟು ಖಾಲಿ ಆಗ್ಯದ, ಅದ್ರ ಸಲಿಂದ ಚಪಾತಿ ಮಾಡ್ಕೊಂಡಿನಿ. ಅದನ್ನೇ ತಿನ್ನುವ ಬನ್ನಿ. ಗೈಸ್, ಶಿಸ್ತು ಊಟ ಅಂತೂ ಮುಗೀತು. ಈಗ ಊಟ ಮುಗಿಸ್ಕೊಂಡು ಸ್ವಲ್ಪ ಒಂದು ಅರಕ್ ಚಮನ್ ಎಲ್ಲಿ ತೊಗೊಂಡ್ರಾಯ್ತು, ತಿಂದ್ರಾಯ್ತು ಅಂತ ಈ ಕಡೆ ಹೊರಗಡೆ ಬಂದಿದ್ದೆ. ಈಗ ಅವಾಗವಾಗ ಅವಾಗವಾಗ ತಿಂದು ತಿಂದು ರೂಢ ಬೀಳಾಗತ್ತದ ಎಲೆ ತಿನ್ನೋದು. ಅಂದರೆ ಅದಕ್ಕೆ ಚಮನೆಯಲ್ಲಿ ಮತ್ತು ಅದು ತಿಂದು ತಿಂದು ಅದೇ ರೂಢ ಬೀಳಬಾರ್ದು ಅನ್ನೋದು. ಅಂದರೆ ಜಸ್ಟ್ ನೆಗಡಿ ಪಿಗಡಿ ಎಲ್ಲ ಕಮ್ಮಿ ಆಗುತ್ತೆ ಅರಕ್ ಚಮನೆಯಲ್ಲಿ ಹಾಕೊಂಡು. ಅದಕ್ಕೆ ಇಲ್ಲಿ ಎಲೆ ಕಟ್ಸೋಲತ್ತೀನಿ. ಇಲ್ಲಿ ಎಲೆ ಕಟ್ಸ್ಕೊಂಡು ತಿನ್ಕೊತು ಹೋಗೋಣಂತ ಬನ್ನಿ ಹೊರಗಡೆ ತಿರುಗಾಡಕ್ಕೆ. ಅದಕ್ಕೆ ಗೈಸ್, ಮಸ್ತ್ ಎಲೆ ತಿಂತ ಹಾಕ್ಕೊಂಡು ಹಾಂ ತಿನ್ಕೋ. ಹ್ಞೂ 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 ಹ್ಞೂ. ಗೈಸ್, ಅಲ್ಲಿಂದೆಲ್ಲ ತಿರುಗಾಡಿ ಮಾಡಿ ಸುತ್ತಾಡಿ ನಾ ಏನು ತಿರುಗಾಡಿ ಇವಾಗ ಜಸ್ಟ್ ಮನೆ ಕಡೆ ಬಂದೆ. ಮನೆ ಹೋಗಿ ಒಂದು ಸ್ವಲ್ಪ ಬಿಗ್ ಬಾಸ್ ನೋಡಂತ. ಬಿಗ್ ಬಾಸ್ ಒಂದು ಕೆಟ್ಟ ಹುಚ್ಚು ಹಿಡಿದ್ಬಿಟ್ಟ ನಮಗೆ ನಿಜ ಹೇಳ್ಬೇಕಂದ್ರೆ. Bigg Boss, Bigg Boss, Bigg Boss, ಬರೀ ಬಿಗ್ ಬಾಸ್ ಅಂತ ಬಿಗ್ ಬಾಸ್ ನೋಡೋದು ಅಷ್ಟೇ ಗೈಸ್. ಬಿಗ್ ಬಾಸ್ ನೋಡ್ಬಿಟ್ಟು ಆಮೇಲೆ ಸಿಗ್ನಂತ ನಿಮಗೆ. ಬನ್ನಿ, ಬಿಗ್ ಬಾಸ್ ನೋಡುವ.
6.5 hours later.
Guys, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಲೇಟ್ ಆಗಿದೆ ಇವಾಗ. ಯಾಕಪ್ಪ ಅಂದ್ರೆ ನಾನು ಬಿಗ್ ಬಾಸ್ ನೋಡಿಬಿಟ್ಟು ಸೀದಾ ಮಲ್ಕೊಂಬಿಟ್ಟಿದೆ. ಅಂದ್ರೆ ಬಿಗ್ ಬಾಸ್ ಮುಗ್ಯಾದ ಹಾಗೆ ಮಕ್ಕೊಂಬಿಟ್ಟೇನಿ. ಇವಾಗ 2 ಗಂಟೆ ಆಗ್ಯದ, ಇವಾಗ ಎಚ್ಚರ ಆಗ್ಯದ. ಹೊರಗಡೆ ಬಂದಿದ್ದೆ, ಸಿಕ್ಕಾಪಟ್ಟೆ ಒಳಗೆ ದಗಿ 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 ಅಲ್ತಿದ್ದು. ಅದಕ್ಕಂತೇಳಕ್ಕೆ ಹೊರಗಡೆ ಬಂದಿದ್ದೆ. ತಣ್ಣ ಕೋಲ್ಡ್ ಅದ, ಅದಕ್ಕೆ ವಿಡಿಯೋ ಮಾಡತ್ತೀನಿ ಒಮ್ಮೆ ರಾತ್ರಿ 2 ಗಂಟೆ. ಏನು ಮಾಡ್ತೀರಿ ಹೇಳ್ರಿ, ಟೈಮ್ ಇಲ್ಲ ಟೇಬಲ್ ಇಲ್ಲ ನಮಗಂತೂ. ಏನು ಹೇಳೋರಿಲ್ಲ ಕೇಳೋರಿಲ್ಲ, ಟೈಮ್ ಇಲ್ಲ ಟೇಬಲ್ ಇಲ್ಲ, ಹಿಂಗಾಗ್ಯದ ನಿಜ ಗೈಸ್. ಬಿಗ್ ಬಾಸ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ರೇಜಿ ನಡೆದದ ಇವಾಗಂತೂ. ಯಾರ್ಯಾರು ನೋಡಕತ್ತಾರಲ್ಲ ನಿಮಗೆ ಗೊತ್ತು. ಆ್ಯಂಡ್ ನಿಮ್ಗೊಂದು ಕೇಳ್ಬೇಕು, ಬಿಗ್ ಬಾಸ್ ಒಳಗಡೆ ನಿಮ್ಗೆ ಯಾರು ಫೇವ್ರೇಟ್ ಅನ್ನೋದು ಕಮೆಂಟ್ ಮಾಡಿ ಗೈಸ್. ನಾನು ಯಾರು ಫೇವ್ರೇಟ್ ಅಂತ ನಾನು ಹೇಳಲ್ಲ, ಯಾಕಪ್ಪ ಅಂದ್ರೆ ಸುಮ್ಮ ನಮ್ಮೂನು ಅಂದ್ರೆ ಎಂಟರ್ಟೈನ್ಮೆಂಟ್ ಭಾಳ ಕೆಟ್ಟದ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಅದ. ನೀವು ಯಾರು ಫ್ಯಾನ್ಸ್ ಇದ್ದೀರಿ ಅನ್ನೋದನ್ನು ಕಮೆಂಟ್ ಮಾಡಿರಿ ಬೇಗ ಬೇಗ, ನಾವು ನೋಡೋಮಂತ. ಯಾರ್ಯಾರು ಯಾರ್ಯಾರು ಫ್ಯಾನ್ಸ್ ಇದ್ದೀರಿ, ಯಾರ್ಯಾರು ಡೈಲಿ ಬಿಗ್ ಬಾಸ್ ನೋಡ್ತೀರಿ, ಅವರು ಕಮೆಂಟ್ ಮಾಡಿರಿ. ನೋಡುವ ಯಾರ್ಯಾರು ಎಷ್ಟೆಷ್ಟು ಜನ ನೋಡ್ತೀರಿ ಅನ್ನೋದು. ಅದೇ ಬಿಗ್ ಬಾಸ್ ಒಂದು ಸಲ ನೋಡೋಕೊಂಡ್ರೆ ಕಂಟಿನ್ಯೂ ನೋಡೋದು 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 ನೋಡೋದು, 11 ಗಂಟೆ ತನಕ ನೋಡೋದು. 11 ಗಂಟೆಗೆ ಮಲ್ಕೊಂಬಿಟ್ಟೆ ನಾ. ಮಲ್ಕೊಂಡು ಒಮ್ಮೆ ಇವಾಗ 2 ಗಂಟೆ ಎಚ್ಚರ ಆಗ್ಯದ.
ಹೆಚ್ಚಾಗ ನನಗೆ ಅಂದ್ರೆ ಮಲ್ಕೋಬೇಕಂತ ಮಾಡಿ ಟ್ರೈ ಮಾಡಿದೆ, ಎದ್ದು ಬಿದ್ದು ಆಡ್ದೆ, ಆಗಲಿಲ್ಲ. ಸೊ ಎದ್ದಕ್ಕೆ ಹೊರಗೆ ಬಂದೇನಿ. ಒಳಗಡೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೀಟ್ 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 ಅನ್ಸ್ಲದ. ಅದ್ರ ಸಲುವಾಗಿ ಅಲ್ಲಿ ಮಲ್ಕೊಂಡ್ರೆ ಏನು ಮಾಡಲಪ್ಪ ಅಂತ ಹೇಳ್ಕಿರೆ ಸೀದಾ ಹೊರಗಡೆ ಬಂದೇನಿ ಎದ್ದು. ಏನು ಮಾಡೋದು ಗೈಸ್, ನಿದ್ದಿನ ಹಂಗೆ ಆಗ್ಬಿಟ್ಟು. ಅಂದರೆ ಅದು ಸ್ಲೀಪ್ ಸೈಕಲ ಉಲ್ಟಾ ಕೆಟ್ಟುಬಿಟ್ಟದಲ್ಲ. ರಾತ್ರಿ ಬೆಳಗ್ಗೆ ಎಚ್ಚರ ಇರೋದು, ಬೆಳಗ್ಗೆ ಎಲ್ಲ ಮಲ್ಕೊಳ್ಳೋದು ಹಿಂಗಾಗ್ಯದಲ್ಲ. ಹಿಂಗಾಗಿ ಅದು ಸ್ಲೀಪ್ ಸೈಕಲ್ ಹಾಳಾಗ್ಬಿಟ್ಟದ. ಅದು ತಿಳಿಲಾರ್ದಂಗೆ ಆಗ್ಯದ. ಆ್ಯಂಡ್ ನಾನು ಈ ಮನೆ ಚೇಂಜ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಎಸ್ ಗೈಸ್, ನಿಜ. ಈ ಮನೆ ಅಂದ್ರೆ ನಾನು ಕಂಫರ್ಟಬಲ್ ಆಗಲ್ಲ ಅಂದ್ರೆ ಒಂದೇ ರೂಮ, ಒಂದು ಕಿಚನ್ ಹಿಂಗದಲ್ಲ, ನನಗೆ ಕಂಫರ್ಟಬಲ್ ಆಗಲ್ಲ. ಅದ್ರ ಸಲುವಾಗಿ 1 BHK ಅಂದ್ರೆ ಒಂದು ರೂಮ, ಒಂದು ಕಿಚನ್, ಒಂದು ಹಾಲ್ ಇರೋದು ನೋಡ್ಬೇಕು ಅನ್ನೋದು ಇವಾಗ. ಯಾಕಪ್ಪ ಅಂದ್ರೆ ನಂದು ರೂಮ್ ಒಳಗೆ ಸ್ಟುಡಿಯೋ ಮಾಡಬೇಕು. ಅಂದರೆ ಯೂಟ್ಯೂಬ್ ಸ್ಟುಡಿಯೋ, ಎಡಿಟಿಂಗ್ ಆಗಿರ್ಬೋದು, ಯಾವುದೇ ಥರದ್ದು ಇರ್ಬೋದು, ಈ ಥರ ಪ್ಲ್ಯಾನ್ ಅದ. ಹಾಲ್ ಅಂತೂ ಕುಲ್ಲನೇ ಇರ್ತದೆ, ಅದರೊಳಗೆ ಬೀಳೋದು ಒದ್ದಾಡೋದು ಹಿಂಗೆ ಇರ್ತದೆ. ಇದು ಹೆಂಗಂದ್ರೆ ಊಟ ಉಣೋದು ಪಿಟ್ಟು ಉಣೋದು ಎಲ್ಲ ಒಂದೇ ತೋಲೆಗ್ಯದ, ಮಲ್ಕೊಳ್ಳೋದು ಒಂದೇ ತೋಲೆಗ್ಯದ, ವೀಡಿಯೋ ಮಾಡೋಕೆ ಕರೆಕ್ಟ್ ಪ್ರಾಪರ್ ಜಾಗ ಆಗಲ್ಗ್ಯದ. ಆ್ಯಂಡ್ ಇಲ್ಲಿ ಇಡ್ಲಾಕಷ್ಟೂ ಪ್ಲೇಸ್ನಿಲ್ಲ. ನಾನು ಬಟ್ಟೆ ಇಡೋಕ್ಕೂ ಜಾಗ ಇಲ್ಲಾರ್ದಂಗೆ ಅದ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಟ್ಟೆ ಅವ, ಬಟ್ಟೆ ಇಡೋಕೆ ಜಾಗ ಇಲ್ಲ. ಅದಕ್ಕೆ ಮತ್ತು ಕಿಚನ್, ಹಾಲ, ನನ್ನ ಬೆಡ್ರೂಮ್ ಇತ್ತಂದ್ರೆ ಜಾಗ ಇರುತ್ತೆ. ನೋಡಮಂತ ಹುಡ್ಕಕತ್ತೇನೆ ಗೈಸ್. ಅಂದರೆ ಇನ್ನೂ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಡಿಸೆಂಬರ್ 1ನೇ ತಾರೀಕು ತನಕ ಬಿಡ್ತೀನಿ, ಅಂದರೆ ಈ ಮನೆ ಚೇಂಜ್ ಮಾಡ್ತೀನಿ. ಅಲ್ಲಿವರೆಗೂ ಇನ್ನೂ ಟೈಮ್ ಅದ, ಇನ್ನೂ ಒಂದು ಮಂತ್ ಅಂತೇಳಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ನೋಡಬೇಕು. ಇವಾಗ ನೆಕ್ಸ್ಟ್ ಮಂತ್ 1ನೇ ತಾರೀಕು ಇಲ್ಲಾಂದ್ರೆ 10 ಡೇಟಿಂದ ಸ್ಟಾರ್ಟ್ ಮಾಡ್ತೀನಿ ಹುಡುಕಾಕ. ಬಟ್ ಈ ಥರ ಮನೆ ಅಂದ್ರೆ ಇಂಟೀರಿಯರ್ ಈ ಥರ ಇರಬೇಕು, ಕಂಫರ್ಟೇಬಲ್ ಅನ್ಸ್ಬೇಕು ಗೈಸ್. ಹೋದೆ ಅಂದ್ರೆ ಒಳಗಡೆ ಏನೋ ಹೊರಗಡೆ ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಮಾಡಿ ಅದು ಮಾಡಿ ಒದ್ದಾಡಿ ಬಂದಿರ್ತೀವಿ. ಮನೆ ಒಂಥರ ಏನೋ ಪೀಸ್ಫುಲ್ ನೆಮ್ಮದಿ ಅನ್ಸ್ಬೇಕು, ಆ ಥರ ಇರ್ಬೇಕು ಮನೆ. ನನಗೆ ಆ ಥರ ಆಸೆ. ಏನೇ ಆಗಲಿ ಸ್ವಂತ ಮನೆ ಟೈಪ್ ಅನ್ಸಲ್ಲ. ಓಕೆ ಗೈಸ್, ಇದನ್ನೇ ಬಿಗ್ ಬಾಸ್. ನಿಮಗೆ ಯಾರು ಬಿಗ್ ಬಾಸ್ ಒಳಗಡೆ ನಿಮಗೆ ಯಾರು ಫೇವ್ರೇಟ ಕಮೆಂಟ್ ಮಾಡಿರಿ. ಯಾರ್ಯಾರು ಡೈಲಿ ಬಿಗ್ ಬಾಸ್ ನೋಡ್ತೀರಿ ಅವರು ಕಮೆಂಟ್ ಮಾಡಿರಿ, ನೋಡಮಂತ. ಬಿಗ್ ಬಾಸ್ ಫ್ಯಾನ್ಸ್ ಎಷ್ಟು ಜನ ಇದ್ದೀರಿ ಅನ್ನೋದು. ನಾವಂತೂ ಡೈಲಿ ನೋಡ್ತೀವಿ. ಯಾಕಪ್ಪ ಅಂದ್ರೆ ಅದು ಎಂಟರ್ಟೈನ್ಮೆಂಟ್ ಸಿಕ್ಕಾಪಟ್ಟೆ ಅದ. ಮೊದಲೆಲ್ಲ ಉದ್ರಿ ರೀಲ್ಸ್ ನೋಡ್ಕೊಂಡು ಕುಂದಿರ್ತಿದ್ದೆ. ಇವಾಗ ಉದ್ರಿ ರೀಲ್ಸ್ ಎಲ್ಲ ಡೈರೆಕ್ಟ್ ಐತಲ್ಲ ಬಿಗ್ ಬಾಸ್ 9:30 ಆಟಿಗೆ. ಯಾಕಂದ್ರೆ ನಾ ಅಡುಗೆ ಮಾಡ್ಕೊಂಡು ತಿನ್ಬೇಕಂದ್ರೆ 9:30 ಆಗುತ್ತೆ. 9:30 ಸ್ಟಾರ್ಟ್ ಮಾಡ್ತೀನಿ. 9:30 ಸ್ಟಾರ್ಟ್ ಮಾಡಿದೆ ಅಂದ್ರೆ 11ರ ತನಕ ಬಿಗ್ ಬಾಸ್, 11ರಿಂದ ಮುಂದಿನ ಮುಂದಿನ ವರ್ಕ್ ಇರ್ತಾವೆ. ಅದಕ್ಕೆ ಬನ್ನಿ. ಆ್ಯಂಡ್ ಆ ವಿಡಿಯೋ ಲಾಂಗ್ ವಿಡಿಯೋಸ್ ಟೈಮಿಂಗ 11 ಗಂಟೆಗೆ ಮಾಡೀನಿ, ಸೆಟ್ ಮಾಡೀನಿ. ಮುಂಚೆ 7 ಗಂಟೆ ಬರ್ತಿದ್ದೆ, ಇವಾಗ 11 ಗಂಟೆಗೆ, ಡೈಲಿ 11 ಗಂಟೆಗೆ ಲಾಂಗ್ ವಿಡಿಯೋಸ್ ಬರ್ತಾವೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಬೇಗ 100K complete ಮಾಡಿರಿ. ಮಿನಿ ಬ್ಲಾಗ್ಸ್ ಎಲ್ಲ ನೀವು ವೇಟ್ ಮಾಡಕತ್ತೀರಿ ನನಗೆ ಗೊತ್ತು. ಮಿನಿ ಬ್ಲಾಗ್ ಮಿನಿ ಬ್ಲಾಗ್ ಅಲ್ಲತ್ತೀರಿ. ಮಿನಿ ಬ್ಲಾಗ್ಸ್ ಓದ್ತಾ ಗೈಸ್ ಇನ್ನೊಂದು 2-3 ದಿನ.
ಕಂಟಿನ್ಯೂ ಮಿನಿ ಬ್ಲಾಗ್ಸ್ಗಳು ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಎಲ್ಲ ಹಾಕಿ ಹಾಕ್ತೀನಿ ಗೈಸ್. ಓಕೆ, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಮತ್ತೇನಿಲ್ಲ. ಓಕೆ ಗೈಸ್, ನಾ ಇಷ್ಟಾಗಿ ಸ್ಲೋ ಮಾತಾಡೋದಪ್ಪ ಅನ್ಕೋಬೋದು ನೀವು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೈಲೆಂಟ್ ಅದ. ಅಂದರೆ ಏರಿಯಾ ಫುಲ್ಲ 2 ಗಂಟೆಗೆ ಅದಲ್ಲ, ಅದ್ರ ಸಲುವಾಗಿ ಜಿಗ್ಗಿ ಜಿಗ್ಗಿ ಚೀರಾಡಿ ಮಾತಾಡೋದು ಸರಿ ಅನ್ಸಲ್ಲ ಅಂತೇಳಿ ಸ್ಲೋ ಆಗಿ ಮಾತಾಡಕತ್ತೀನಿ. ಓಕೆ, ವಿಡಿಯೋ ಎಂಡ್ ಮಾಡೋ ಸಮಯ ಗೈಸ್ ಇವತ್ತಿಂದು. ಯಾಕಪ್ಪ ಅಂದರೆ ಟೈಮ್ ಸಿಕ್ಕಾಪಟ್ಟೆ ಆಗ್ಯದ, ನಿದ್ದೆ ಅಂತೂ ಹತ್ತಲ್ಲ. ನೀವು ವಿಡಿಯೋ ಎಡಿಟಿಂಗ್ ಮಾಡ್ಕಿರೆ ಮತ್ತೆ ವಾಪಸ್ ನೋಡಮಂತ, ಏನಾರ ಒಂದಿಷ್ಟು ವರ್ಕ ಇಲ್ಲಾಂದ್ರೆ ಏನಾದರೂ ಒಂದಿಷ್ಟು ಮಾಡಮಂತ. ಬನ್ನಿ, ಮತ್ತೆ ನಾಳೆ ನೋಡಿ ಸಿಗ್ತೀನಿ ಅಂತ ನೋಡಿರಿ. I hope ಎಲ್ರಿಗೂ ವಿಡಿಯೋ ಇಷ್ಟ ಇದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ. ಫ್ರೆಂಡ್ಸ್, ಫ್ಯಾಮಿಲಿ ಶೇರ್ ಮಾಡಿ. Thanks for watching. ಮತ್ತೆ ನಾಳೆ ನೋಡಿ ಅಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ ಬಾಯ್ ಬಾಯ್.
ಅಷ್ಟೇ.